ದಿನಾಂಕ 30 ನವೆಂಬರ್ 2025ರಂದು ಬೆಂಗಳೂರಿನಲ್ಲಿ ಬೆಳಕು ಸಂಭ್ರಮ ಕಾರ್ಯಕ್ರಮದಲ್ಲಿ ನನ್ನನ್ನು ಮುಖ್ಯ ಅತಿಥಿಯನ್ನಾಗಿ ಮಾಡಿ, ಜೊತೆಗೆ ರಾಜ್ಯೋತ್ಸವದ ಕಾನೂನು ಹಾಗೂ ಸಮಾಜ ಸೇವೆಯ ಪ್ರಶಸ್ತಿಯನ್ನ ನೀಡಿ ಗೌರವಿಸಲಾಯಿತು. ಸೋಮನಾಥ್ ಪಟ್ಟಣಶೆಟ್ಟಿ, ವಕೀಲರು, ಗಂಗಾವತಿ.
ಹಾಗೆಯೇ ನಮ್ಮ ಪ್ರೀತಿಯ ಸಂಗನಗೌಡರು ವಕೀಲರು, ಹಾಗೆ ನಮ್ಮ ಸಮಾಜ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡವರು, ಹಾಗೆ ಇನ್ನೊಬ್ಬ ನಮ್ಮ ಆತ್ಮೀಯ ಸಂಘಟಕರು ಹಾಗೂ ಜನಶ್ರೀ ಫೌಂಡೇಶನ್ನ ಅಧ್ಯಕ್ಷರು ಆಗಿರುವಂತಹ ನಾಗೇಶ್ ಅಣ್ಣನವರು ನಮ್ಮಂತ ಇಲ್ಲೆಲ್ಲಾದ್ರೂ ಬೆಂಗಳೂರು ಸುತ್ತಮುತ್ತ ಅಥವಾ ಬೆಂಗಳೂರಿನಲ್ಲಿ ಕಾರ್ಯಕ್ರಮ ಮಾಡಿದ್ರೆ ಬೆನ್ನು ತಟ್ಟುವಂತಹ ಹಾಗೂ ಅವರಿಗೆ ಎಲ್ಲಿ ನಮಗೆ ಮಾರ್ಗಗಳಿರ್ತವೆ ಸಂಘಟಕರಿಗೆ, ನಿಜ ಹೇಳ್ಬೇಕಂದ್ರೆ.